ಆ, ನಮಸ್ಕಾರ, R P info YouTube channel ಸ್ವಾಗತ. ಆ, ಈ ವಿಡಿಯೋದಲ್ಲಿ ಪಿ ಯು ಉಪನ್ಯಾಸಕರಿಗೆ ಪ್ರೌಢಶಾಲೆಗೂ ಸಹಿತ ಪಾಠ ಮಾಡಲಿಕ್ಕೆ ಆಗ್ತಾರಂತೆ. ಈ ರೀತಿಯಾಗಿ ಪ್ರಸ್ತಾವನೆಯನ್ನು ಸರ್ಕಾರ ಸಲ್ಲಿಸಿದೆ. ಇದು ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗುತ್ತೋ, ಯಾಕಂತಂದರೆ ಹಿಂಗೇನಾದ್ರು ಮಾಡಿದರೆ ಹೈಸ್ಕೂಲ್ ನೇಮಕಾತಿ ಅನ್ನೋದು ಇರೋದಿಲ್ಲ. ಎಸ್ ಎಚ್ ಟಿ ಆರ್ ಏನಿದೆಯಲ್ಲ ಆ ನೇಮಕಾತಿ ಮಾಡೋದಿಲ್ಲ, ಪಿ ಯು ಪಿ ಯು ಉಪನ್ಯಾಸಕರನ್ನೇ ಮಾಡಬೇಕಾಗುತ್ತೆ. ಇನ್ನು ಎರಡನೇದು ಅಂತಂದರೆ ಒಟ್ಟು ಎಷ್ಟು ಹುದ್ದೆಗಳು ಖಾಲಿ ಇದ್ದಾವೆ ಮತ್ತು ಎಷ್ಟು ಹುದ್ದೆಗಳನ್ನು ಸರ್ಕಾರ ಈಗ ತುಂಬಿಕೊಳ್ಳಿಕ್ಕೆ ರೆಡಿಯಾಗಿದೆ ಅನ್ನುವುದನ್ನು ಸಹಿತ ಈ ವಿಡಿಯೋದಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಬರ್ತೇನೆ ಅಂತ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಪಿ ಯು ನೇಮಕಾತಿ ಗುಂಪಿದೆ, ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗ್ಬೋದು. ಆದ್ಮೇಲೆ ತಮಗೆಲ್ಲ ಗೊತ್ತಿರುವ ಹಾಗೆ ಒಟ್ಟು ನಮ್ಮ ರಾಜ್ಯದಲ್ಲಿ ಒಂದು ಸಾವಿರದ ಮುನ್ನೂರ ಹತ್ತೊಂಬತ್ತು ಪಿ ಯು ಕಾಲೇಜ್ಗಳಿದ್ದಾವೆ. ಅದರಲ್ಲಿ ಒಟ್ಟು ನಮ್ಮ ಮಂಜೂರಾದಂಥ ಹುದ್ದೆಗಳು ಯಾವಷ್ಟು ಅಂತಂದರೆ ಹನ್ನೆರಡು ಸಾವಿರದ ಒಂಬೈನೂರ ಹದಿನೇಳು ಹುದ್ದೆಗಳು ಮಂಜೂರಾದಂಥದ್ದು. ಓಕೆ, ಬೋಧಕರ ಹುದ್ದೆಗಳು ಮಾತ್ರ. ಅದರಲ್ಲಿ ಕಾಯಮಾಗಿ ಇರುವಂಥ ಬೋಧಕರ ಸಂಖ್ಯೆ ಎಂಟು ಸಾವಿರದ ಒಂದುನೂರ ಐವತ್ತಾರು ಕಾಯಂ ಬೋಧಕರಿದ್ದಾರೆ. ಪ್ರೆಸೆಂಟ್ಲಿ ಖಾಲಿ ಇರುವಂಥ ಹುದ್ದೆಗಳು ಅಂತಂದರೆ ನಾಲ್ಕು ಸಾವಿರದ ಏಳ್ನೂರ ಅರವತ್ತೊಂದು ಪ್ರೆಸೆಂಟ್ಲಿ ಖಾಲಿ ಇರುವಂಥ ಹುದ್ದೆಗಳು. ಆದರೆ ಅವರು ಇಷ್ಟು ಹುದ್ದೆಗಳನ್ನು ತುಂಬಿಕೊಳ್ಳಿಲ್ಲ. ಇಲ್ಲಿ ಪ್ರಸ್ತುತ ಭರ್ತಿ ಮಾಡಲಿರುವ ಹುದ್ದೆಗಳು ಎಂಟುನೂರ ಎಂಬತ್ತೊಂದು ಅಂತ ಕೊಟ್ಟಿದ್ದಾರೆ. ಹಾಗಿದ್ರೆ ಇವು ಎಂಟುನೂರ ಎಂಬತ್ತೊಂದು ಯಾವ್ಯಾವ ಸಬ್ಜೆಕ್ಟಿಗೆ ಸಂಬಂಧಪಡ್ತವೆ ಅಂತ ನೋಡ್ತಾ ಬರೋದಾಗಿತ್ತು ಅಂದರೆ ಇಲ್ಲಿ ಎರಡು ಗುಂಪುಗಳಿದೆ. ಓಕೆ, ಒಂದು ಕಲ್ಯಾಣ ಕಲ್ಯಾಣ ಕರ್ನಾಟಕ, ಕಲ್ಯಾಣ ಕರ್ನಾಟಕ ಈ ಥರ ಅಂತಿದೆ. ಕನ್ನಡ ಇದು ಕ- ಕಲ್ಯಾಣ ಕರ್ನಾಟಕ, ಇದು ಕಲ್ಯಾಣ ಕರ್ನಾಟಕ ಈ ಥರ ಹುದ್ದೆಗಳಿಗೆ ಸಂಬಂಧಪಡುತ್ತೆ. ಒಟ್ಟು ಕನ್ನಡ, ಇಂಗ್ಲೀಷು, ಇತಿಹಾಸ, ಅರ್ಥಶಾಸ್ತ್ರ, ಭೂಗೋಳಶಾಸ್ತ್ರ, ವಾಣಿಜ್ಯಶಾಸ್ತ್ರ, ಸಮಾಜಶಾಸ್ತ್ರ, ರಸಾಯನಶಾಸ್ತ್ರ, ಮನಃಶಾಸ್ತ್ರ, ಗಣಶಾಸ್ತ್ರದ ಹೇಳಿಕೊಂಡು ಏಳ್ನೂರ ಎಪ್ಪತ್ತೆಂಟು, ಅಲ್ಲಿ ಮೂವತ್ತಾರು ಹುದ್ದೆಗಳು ಖಾಲಿದ್ದವು. ಇವು ಏನಿದೆ ಎಂಟುನೂರ ಎಂಬತ್ತೊಂದು ಹುದ್ದೆಗಳು ಏನಾಯಿತು ತುಂಬಿಕೊಳ್ಳಿಕ್ಕೆ ರೆಡಿ ಇರುವಂಥದ್ದು. ಇದು ಐದು ವರ್ಷದಿಂದ ನೆನೆಗುದಿಗೆ ಬಿದ್ದಂಥದ್ದು. ಓಕೆ, ಈಗ ಸರ್ಕಾರದವರು ಏನು ಹೇಳಿದ್ದಾರೆ ಅಂತಂದರೆ ಇದರಲ್ಲಿನೇ ಕೆಲವೊಂದಿಷ್ಟು ಹುದ್ದೆಗಳಿಗೆ ಅನುಮತಿಯನ್ನು ಪಡ್ಕೊಂಡು ಎಂಟುನೂರ ಎಂಬತ್ತೊಂದಕ್ಕೆ ಇನ್ನೊಂದು ಒಂದೂವರೆ ಸಾವಿರ ಹುದ್ದೆಗಳನ್ನು ಹಾಕ್ಕೊಂಡು ಒಂದು ನಿಯರಾಗಿ ಎರಡೂವರೆ ಸಾವಿರ ಹುದ್ದೆಗಳನ್ನು ತುಂಬ್ಕೊತೀವಿ ಅಂತ ಹೇಳ್ತಾರೆ. ಅದು ಎಷ್ಟು ಮಟ್ಟಿಗೆ ಇಂಪ್ಲಿಮೆಂಟ್ ಆಗುತ್ತೋ ಅದು ನೋಡ್ಕೊ ಅದು ಮು- ಮುಂದೆ ನೋಡುವಂಥದ್ದು. ಓಕೆ, ಇನ್ನು ನೆಕ್ಸ್ಟ್ ವಿಷಯ ಏನು ಅಂತಂದರೆ ಈ ಉಪನ್ಯಾಸಕರನ್ನು ಪ್ರೌಢಶಾಲೆಗೆ ಡೆಪ್ಯೂಟ್ ಮಾಡ್ತಾರಂತೆ. ಅಂದರೆ ಒಂಬತ್ತು ಮತ್ತು ಹತ್ತನೇ ತರಗತಿಗೆ ಬೋಧನೆ ಮಾಡಲಿಕ್ಕೆ ಪಿ ಉಪನ್ಯಾಸಕರನ್ನು ನೇಮಕಾತಿ ಮಾಡ್ಕೋತೀವಿ ಅಂತ ಹೇಳ್ತಿದ್ದಾರೆ. ಹೀಗೇನಾದರೂ ಮಾಡಿದ್ದೇ ಆಗಿತ್ತು ಅಂತಂದರೆ ಹೈಸ್ಕೂಲ್ ನೇಮಕಾತಿ ಅನ್ನೋದನ್ನು ಸ್ಟಾಪ್ ಮಾಡಬೇಕಾಗುತ್ತೆ. ಯಾಕಂದರೆ ಎಚ್ ಎಸ್ ಟಿ ಆರ್ ಇವರೇ ಪಿ ಯು ಉಪನ್ಯಾಸಕರೇ ಹೈಸ್ಕೂಲಿಗೆ ಬಂದರು ಅಂತಂದರೆ ಎಚ್ ಎಸ್ ಟಿ ಆರ್ ನೇಮಕಾತಿ ಅನ್ನುವಂಥ ಕಾನ್ಸೆಪ್ಟ್ ಹೋಗ್ಬಿಡುತ್ತೆ. ಹೈಸ್ಕೂಲ್ ನೇಮಕಾತಿ ಆಗೋದಿಲ್ಲ. ಪಿ ಯು ಉಪನ್ಯಾಸಕರ ನೇಮಕಾತಿಯನ್ನು ಹೆಚ್ಚೆಚ್ಚಾಗಿ ಮಾಡಿಕೊಂಡು ಹೈಸ್ಕೂಲಿಗೆ ಏನು ಮಾಡಿಬಿಡ್ತಾರೆ ಅಂತಂದರೆ ಡೆಪ್ಯೂಟ್ ಮಾಡಲಿಕ್ಕೆ ಮಾಡ್ತಾರೆ. ಆದರೆ ಈಗೇನಾಗಿದೆ ಅಂತಂದರೆ ಹೈಸ್ಕೂಲ್ ಮಟ್ಟದಲ್ಲಿ ಇದಕ್ಕೆ ವಿರೋಧ ವ್ಯಕ್ತವಾಗಿದೆ. ಯಾಕಂತಂದರೆ ಇಲ್ಲೇನಾಗುತ್ತೆ, ಹೈಸ್ಕೂಲ್ದಲ್ಲಿ ಬೇರೆ ಬೇರೆ ಸಿಸ್ಟಮಲ್ಲಿ ಹೋಗುತ್ತೆ. ಇದು ಉಪನ್ಯಾಸಕರು ಏನಿದಾರಲ್ಲ, ಇವು ಗ್ರೂಪ್ ಬಿ ಹುದ್ದೆಗಳು. ಇದೇನಾಗುತ್ತೆ, ಗ್ರೂಪ್ ಡಿ ಸಿ ಹುದ್ದೆಗಳಾಗುತ್ತೆ. ಇದು ನೇಮಕ ಅವರ ಒಂದು ಸೇವಾ ನಿಯಮಗಳ ಪ್ರಕಾರ ಒಬ್ಬ ಗ್ರೂಪ್ ಬಿ ಎಲ್ಲಿ ಹುದ್ದೆಯಲ್ಲಿರುವಂಥ ವ್ಯಕ್ತಿಯನ್ನು ಗ್ರೂಪ್ ಸಿಗೆ ಹಾಕುವಂಗಿಲ್ಲ. ಓಕೆ, ಇನ್ನು ಗ್ರೂಪ್ ಸಿದವನ್ನು ಗ್ರೂಪ್ ಬಿಗೆ ಮಾಡಿಕೊಂಡು ಪ್ರಮೋಷನ್ ಮಾಡ್ಬೋದು. ಇದು ಒಂದು ಟೈಪು ಸೇವಾ ನಿಯಮಗಳಿಗೆ ವಿರುದ್ಧವಾದದ್ದು ಅಂತ ಬರುತ್ತೆ. ಇನ್ನೊಂದು ಎರಡನೇ ಏನಾಗುತ್ತೆ, ಉಪನ್ ಈ ಉಪನ್ಯಾಸಕರನ್ನು ಹೈಸ್ಕೂಲಿಗೆ ಕಳಿಸಿದ್ದೇ ಆಗಿತ್ತು ಅಂತಂದರೆ ಅಲ್ಲಿ ಹೆಡ್ ಮಾಸ್ಟರ್ ಅನ್ನುವಂಥ ಕಾನ್ಸೆಪ್ಟ್ ಇದೆ, ಇಲ್ಲಿ ಪ್ರಿನ್ಸಿಪಲ್ ಅನ್ಸ್ ಅನ್ನುವಂಥ ಕಾನ್ಸೆಪ್ಟ್ ಇರುತ್ತೆ.
ಇಲ್ಲೂ ಸಹಿತ ಕನ್ಫ್ಯೂಷನ್ ಕಾನ್ಸೆಪ್ಟ್ ಆಗುತ್ತೆ. ಇಲ್ಲಿ ಡಿ ಡಿ ಪಿ ಐ ಅಂತ ಕಾನ್ಸೆಪ್ಟ್ ಬರುತ್ತೆ, ಇಲ್ಲಿ ಡೈರೆಕ್ಟರೇಟ್ ಅನ್ನುವಂಥ ಕಾನ್ಸೆಪ್ಟ್ ಬರುತ್ತೆ. ಓಕೆ, ಈ ರೀತಿಯಾಗಿ ಭಾಳಷ್ಟು ದ್ವಂದ್ವಗಳ ನಡುವೆನೂ ಸಹಿತ ಸರ್ಕಾರ ಏನು ಮಾಡ್ತಾ ಇದೆ, ಪಿ ಯು ಉಪನ್ಯಾಸಕರನ್ನು ಪ್ರೌಢಶಾಲೆಗೆ ಹಾಕ್ತೀವಿ ಅಂತ ಪ್ರಸ್ತಾವನೆಯನ್ನು ಸಲ್ಲಿಸ್ತಾ ಇದೆ. ಸರ್ಕಾರಕ್ಕೂ ಗೊತ್ತಿದೆ ಇಷ್ಟೆಲ್ಲ ಸಮಸ್ಯೆಗಳಿದಾವೆ ಅಂತೇಳಿ, ಬಟ್ ಸರ್ಕಾರ ಮುಂದೆ ಯಾವ ರೀತಿಯಾಗಿ ವಿಚಾರ ಮಾಡಿದೆ ಅಂತ ಗೊತ್ತಿಲ್ಲ. ಒಟ್ಟಾರೆಯಾಗಿ ಅವ್ರು ಏನು ಮಾಡ್ತಿದ್ದಾರೆ, H S T R high school ನೇಮಕಾತಿಯನ್ನು ತಪ್ಪಿಸ್ಕೊಳ್ಬೇಕು ಅಥವಾ ತಪ್ಪಿಸ್ ತಪ್ಪಿಸ್ಕೊಂಡು ಇದೇ ಪಿ ಯು ಉಪನ್ಯಾಸಕರನ್ನು ಅಲ್ಲಿ ಹಾಕ್ಕೊಂಡು ಏನು ಮಾಡ್ಬೋದು, ಒಂದು ಶಾಲೆಯನ್ನು ನಡೆಸಲಿಕ್ಕೆ ವ್ಯವಸ್ಥೆಯನ್ನು ಮಾಡ್ತಿದ್ದಾರಂತೆ ಅಂತ ಅನಿಸುತ್ತೆ. ಮತ್ತಿದು ಹಿಂಗೆ ನೋಡ್ತಾ ಬರೋದಾಗಿತ್ತು ಅಂತಂದರೆ ಖಾಸಗಿ ಶಾಲೆಗಳಿಗೆ, ಏಡೆಡ್ ಖಾಸಗಿ ಶಾಲೆಗಳಲ್ಲಿ ಇದು ಯಾವ ರೀತಿಯಾಗಿ ಮಾಡ್ತಾರೋ ಗೊತ್ತಿಲ್ಲ. ಯಾಕಂದರೆ ಅಲ್ಲಿಯೂ ಸಹಿತ ಪಿ ಯು ಉಪನ್ಯಾಸಕರನ್ನೇ, ಏಡೆಡ್ ಪಿ ಯು ಉಪನ್ಯಾಸಕರನ್ನೇ ಬಳಸ್ಕೊಳ್ತಾರೋ ಏನೋ, ಅದ್ರ ಬಗ್ಗೆಯೂ ಸ್ಪಷ್ಟತೆ ಇಲ್ಲ. ಒಟ್ಟಾರೆಯಾಗಿ ಈಗಂತೂ ಸರ್ಕಾರ ಪ್ರಸ್ತಾವನೆ ಸಲ್ಲಿಸಿದೆ, ಪ್ರಸ್ತಾವನೆ ಸ್ವೀಕಾರ ಆಗ್ಬೋದು ಅಥವಾ ರಿಜೆಕ್ಟ್ ಸಹಿತ ಆಗುವಂಥ ಚಾನ್ಸ್ ಇದೆ. ಇದ್ರ ಬಗ್ಗೆ ಇನ್ನೂ ಒಂದು ಐದಾರು ತಿಂಗಳಾದರೂ ವೆಯ್ಟ್ ಮಾಡಿಕೊಂಡು ನೋಡಬೇಕಾಗುತ್ತೆ. Okay, thank you.